ನಮಸ್ಕಾರ ರೈತ ಬಾಂಧವರೇ, ನಾವು ನೂತನವಾಗಿ ಹಳೇಬೀಡು ಗ್ರಾಮದಲ್ಲಿ Krishi Mitra P V C ಪೈಪ್ಗಳನ್ನು ತಯಾರಿಸ್ತಾ ಇದ್ದೀವಿ. ಉತ್ತಮವಾದ ಗುಣಮಟ್ಟದಲ್ಲಿ ರೈತರಿಗೆ ನೇರವಾಗಿ Krishi Mitra P V C ಪೈಪ್ಗಳನ್ನು ಮಾರಾಟ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಎಲ್ಲ ಸೈಜು ಕಾಲರ್ಗಳು ಮತ್ತು ರಿಪೇರಿ ಕಾಲರ್ಗಳು, ಆಮೇಲೆ ವಿತೌಟ್ ವಾಷರ್ ಇಲ್ದಲೇ ಅಂತ ಬರೋಂಥ ಕಾಲರ್ಗಳು, ಎಲ್ಲ ಪದಾರ್ಥಗಳನ್ನು ಹಳೇಬೀಡಿನಲ್ಲಿ ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾಯಿದ್ದೀವಿ. ರೈತ ಬಾಂಧವರಲ್ಲಿ ಮನವಿ, ಕೃಷಿ ಮಿತ್ರ ಪೈಪು ಮತ್ತು ಫಿಟ್ಟಿಂಗ್ಸ್ಗಳನ್ನು ಹೆಚ್ಚು ಬಳಕೆ ಮಾಡಿ. ಗ್ರಾಮಾಂತರ ಪ್ರದೇಶದಲ್ಲಿ ಒಂದು ಕಾರ್ಖಾನೆಯನ್ನು ನಡೆಸ್ತಾ ಇದ್ದೀವಿ. ನಿಮ್ಮೆಲ್ಲರ ಸಹಕಾರ ತುಂಬ ಅತ್ಯಗತ್ಯ. Krishi Mitra P V C pipes and fittings ಅನ್ನು ಹೆಚ್ಚು ಹೆಚ್ಚು ಬಳಕೆ ಮಾಡಿ ಈ ಸಂಸ್ಥೆಯನ್ನು.